ಏ ನೋಡಪ್ಪ, ಇಬ್ರು ಸದಸ್ಯರು ಒನ್ ಅವರ್ ಮಾತಾಡಿದ್ರು, ಅರ್ಥ ಆಯ್ತಲ್ಲ? ಅದ್ರಲ್ಲಿ ಒಂದು ಪರ್ಸೆಂಟ್ ಮಾಡೋ ಕೆಪಾಸಿಟಿ ಇದೆಯಾ? ಯೋಗ್ಯತೆ ಇದೆಯಾ ನಿಮ್ಗೆ? ಇದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಸರ್ ಅಂತ ಬೇರೆಯವ್ರಿಗೆ ಯಾರನ್ನ ಜವಾಬ್ದಾರಿ ಕೊಟ್ಬಿಡು.
ಸರ್, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ ಸರ್.
ಸರ್, ಮರ್ಯಾದೆನ ಹೇಳ್ತಾ ಇರೋದು.
ನಿಮಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮರ್ಯಾದೆ ಕೊಟ್ಟು ಮಾತಾಡಿ ಸರ್.
ಎಲ್ಲಾರ ಬಂದ್ರೆ ಒಂದು ಕೆಲಸದಲ್ಲಿ ಒಂದು ಯುಜಿಡಿ ಗಾಡಿ ಕಳ್ಸಕ್ಕಾಗಲ್ಲ ನಿಮ್ಗೆ.
ಸರ್, ನಾವು ಮಾಡ್ತಾ ಇಲ್ವಾ ಸರ್? ನಾವು ಸರ್ ನಾವು ಮಾಡ್ತಾ ಇಲ್ವಾ?
ತಿರುಗಿ ಬರ್ತೀರಿ, ಇಲ್ಲಿ ಬಂದ್ರೆ ನೀನ್ ಕೇಳಪ್ಪ, ಏನು ಏನು ಹೇಳೋದು ಹೇಳು.
ನಾವು ಏನು ಮಾತಾಡ್ತಾ ಇದ್ದೀವಿ ನಾವು? ನೀವು ನೀವು
ಸುಮ್ಮನೆ ಕೇಳ್ಕೊಂಡಿದ್ದೋದು ನೀನು ಏನ್ ಮಾತಾಡ್ತೀಯ?
ಸರ್, ಪ್ರತಿಯೊಂದು ಮಾಡ್ತಾ ಇದ್ದೀನಿ ಸರ್.
ಏನ್ ಮಾತಾಡ್ತೀಯ ಹೇಳು? ಪ್ರತಿಯೊಂದು ಏನ್ ಮಾಡ್ತಾ ಇದ್ರೆ ಹೇಳು.
ಸರ್, ಏನು ಮಾಡ್ಕೊಡ್ತೀರಾ ಅಂತ ಹೇಳಿ ಸರ್ ನಮಗೆ.
ಒಂದು ಸರಿ ಗ್ಯಾಂಗ್ ಕೊಡಕ್ಕಾಗಿಲ್ಲ ನಮ್ಗೆ. ನೀವು ಹೇಳ್ತಾ ಇದ್ರೆ ಎಲ್ಲ ಕೇಳ್ಕೊಂಡು ಮಾಡಾಕ್ತೀನಿ ಅಂತ ಹೇಳ್ತಾ ಇದ್ರೆ.
ಸರ್, ಗ್ಯಾಂಗ್ ಕೊಡೋಕ್ಕಾಗಲ್ಲ ಸರ್. ಆ ವಾರ್ಡಲ್ಲೇ ದುಡ್ಡು ಕೊಟ್ಟಿದ್ದೀವಿ, ಕೆಲಸ ತಗೊಳ್ತಾ ಇದ್ದೀವಿ ಸರ್.
ಎಲ್ಲಿ
ನಿಮ್ಮ ವಾರ್ಡಲ್ಲೇ ಮುನಿಯಪ್ಪ ಇದ್ದಾನೆ, ಕೆಲಸ ಮಾಡ್ತಾ ಇದ್ದಾನಲ್ಲ ಸರ್ ಈಗ.
ಎಲ್ಲಿ ಹಾ ಒಬ್ಬನ್ ಸಾಕಾ? ಇವಾಗ ನಾಳೆ ರಂಜಾನ್ದು ಇಲ್ಲಿ ಯುಗಾದಿ ಹಬ್ಬ ಕ್ಲೀನಿಂಗ್ ತಗೊಂಡೋಗ್ಬಿಡು.
ಏನ್ ಗೊತ್ತಾ, ಪರಿಸ್ಥಿತಿ ಹಂಗಿರ್ತದೆ.
ಅವ್ನ ಕೆಲಸ ಯಾರು ಮಾಡೋದು?
ಇರಪ್ಪ ಒಂದ್ ನಿಮಿಷ, ಪರಿಸ್ಥಿತಿ ಹಂಗಿರ್ತದೆ, ಜನ ನಮ್ಮನ್ನ ಹಂಗೆ ಉಗಿತಾರೆ.
ಸರ್, ತಾವು ಹೇಳಾದ್ಮೇಲೆ ನಿಮ್ಗೆ ಮೂರು ದಿನ
ಯೋ, ನೀನ್ ಹೇಳ್ತಾ ಇಲ್ಲ ಅಂದ್ರೆ ಏನಕ್ಕೆ ಜವಾಬ್ದಾರ ರಾಜ ಅಂತಾರೆ.
ಸರ್ ನಿಮ್ಗೆ ಮಾಡ್ಕೊಡ್ ಸರ್, ಈಗ ಮೂರು ದಿನ ನಿಮ್ಗೆ ಮಾಡ್ಕೊಡ್ತಾ ಇಲ್ಲ ಸರ್ ನಾನು.
ನಾವ್ ಏನ್ ಹೇಳೋದು ಅವ್ರಿಗೆ? ಅಲ್ಲ ಸರ್, ಯೋಚನೆ ಮಾಡಿ ನೀವು.
ಸರ್, ನೀವು ಮಾಡ್ಕೊಡ್ತಾ ಇಲ್ಲ ಸರ್ ನಾನು.
ಬೈದಿದ್ದಾರೆ ನಮ್ಮನ್ನ, ನಮ್ಮನ್ನ ಬೈದಿದ್ದಾರೆ ಸರ್.
ಯಾವಾಗಪ್ಪ?
ಏ, ನೀನ್ ಹೇಳ್ತಾ ಇಲ್ಲ ಅಂದ್ರೆ ಏನಕ್ಕೆ ಜವಾಬ್ದಾರ ರಾಜ ಅಂದ್ರು ಗೊತ್ತಾ?
ಏಯ್, ನಾಲ್ಕು ಯು ಜಿ ಡಿ ಗಾಡಿ ಎಷ್ಟು ರನ್ನಿಂಗ್ ಅಲ್ಲಿ ಇದೆಯಪ್ಪ? ನಾಲ್ಕು ಯು ಜಿ ಡಿ ಗಾಡಿ ಇದೆಯಲ್ಲ, ರನ್ನಿಂಗ್ ಅಲ್ಲಿ ಎಷ್ಟಿದೆ ಗಾಡಿಗಳು? ಅಣ್ಣ, ಇರೋಣ. ಯು ಜಿ ಡಿ ಗಾಡಿ ರನ್ನಿಂಗ್ ಅಲ್ಲಿ ಎಷ್ಟಿದೆಯಪ್ಪ?
ಅಲ್ಲ, ಇರ್ಲಿ, ಹೇಳ್ತಾ ಇರೋದು ಅವ್ರಿಗೆ.
ನಾಲ್ಕು ರನ್ನಿಂಗ್ ಇದೆ ಸರ್.
ಉದಾಹರಣೆ ಉದಾಹರಣೆ ಹೇಳ್ತಾ ಇರೋದು ನವಾಜ್, ನಿಮ್ಗೆ ಉದಾಹರಣೆ ಹೇಳ್ತಾ ಇರೋದು ನಾವು.
ನಾಲ್ಕು ರನ್ನಿಂಗ್ ಇದೆಯಾ? ಬಾ, ತೋರಿಸ್ತು ಬಾ, ನಡಿ ಹೋಗೋಣ ಇವಾಗ. ಹೋಗೋಣ, ಏನ್ ಹೇಳ್ತೀರಾ? ಗಾಡಿ ನಾಲ್ಕು ಗಾಡಿ ರನ್ನಿಂಗ್ ಅಲ್ಲಿ ಇದ್ರೆ ನೀವೇನ್ ಹೇಳಿದ್ರೆ ಅದು ಮಾಡ್ತೀನಿ.
ಯಾಕಂದ್ರೆ ನಮ್ಮನ್ ಬೈತಾರಪ್ಪ, ನಮ್ಮನ್ ಬೈತಾರೆ,
ಎಲ್ಲ ಗಾಡಿ ಓಸ್ ಹೊರ್ಟೋಗಿದೆ.
ಮಾಡ್ತಾ ಇದೆ ಸರ್, ಮಾಡ್ಕೊಡ್ತಾ
ಯು ಜಿ ಡಿ ಕ್ಲೀನ್ ಮಾಡೋರು ಹೇಳ್ತಾರಂತೆ, ಎತ್ಕೊಂಡ್ಬಂದು ಹಾಕ್ತೀನಿ ಒಂದ್ ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಪೈಪ್ನ, ಆಮೇಲೆ ಬಿಲ್ ಮಾಡಿಸ್ಕೊಡ್ತೀರಿ ಅಂತ. ಈ ಮಾತು ಹೇಳ್ತಾರಲ್ಲ ಕೇಳಿ, ಏನ್ ಏನ್ ಅನ್ಕೊಂಡಿರೋದು ಇವ್ರು ನಮ್ಮನ್ನ?
ನಾವು ಯಾರು ಹೇಳೋದು? ನೀವೇ ಯೋಚನೆ ಮಾಡಿ.
ಏನಪ್ಪ ಆ ಥರ ಹೇಳ್ದೆ ನೀನು?
ಯು ಜಿ ಡಿ ಓಸ್ ಹೋಗಿದೆ, ಓಸಿದೆ, ಆಗ್ತಾ ಇದ್ರೆ ಎಲ್ಲಂದ್ರೆ ಅಲ್ಲಿ ಲೀಕ್ ಆಗ್ತಾ ಇದೆ. ಏನಪ್ಪ ಇದು ಯು ಜಿ ಡಿ ಕ್ಲೀನ್ ಆಗ್ತಾ ಇಲ್ಲ ಅಂತ ಕೇಳಿದ್ರೆ, ಅಣ್ಣ ಯು ಜಿ ಡಿ ನಿಮ್ ಕೈಲಿ ಆಗ್ತಾ ಇಲ್ಲ, ಹೊಸ ಪೈಪ್ ತಂದ್ಕೊಟ್ರೆ ಬಿಲ್ ಮಾಡ್ಕೊಡ್ತೀರಿ ಅಂತಾರೆ. ಅವ್ರ ಆ ಯು ಜಿ ಡಿ ಕೆಲಸ ಮಾಡೋರ ಅವ್ರ ಕಾಂಟ್ರಾಕ್ಟರ್. ಏನ್ ಎಷ್ಟು ದಿನ ಆಗಿದೆ ಗಾಡಿ ಕೆಟ್ಟೋಗಿ? ಎರಡು ತಿಂಗಳಿಂದ ಗಾಡಿಗಳಿಲ್ಲ. ಇವಾಗ ಏನೋ ರೆಡಿಯಾಗಿ ಬಂದಿದೆ ಅಂದ್ರೆ ಓದಿಲ್ಲ. ಇದು ಮೇಂಟೆನೆನ್ಸ್ ಒಂದು.
ಇವಾಗ ಏನಿಲ್ಲ ಅಂದ್ರೆ ನಿಮ್ಗೆ ಮೊದಲೇ ಗೊತ್ತಿರಲ್ವಾ ನವಾಜ್?
ಎಷ್ಟು ವರ್ಷ ಆಗಿದೆ ಬಿಲ್ಗೆ ಏನೇನಾಗಿದೆ?
ಮೊದಲೇ ಗೊತ್ತಿರಲ್ವಾ ಅದು ಗಾಡಿ ಹೆಂಗೋಯ್ತು ಏನು ಅಂತ ಗೊತ್ತಿರಲ್ವಾ?
ಹೆಂಗೆ ಇವಾಗ ಯುಗಾದಿ ಹಬ್ಬ ಇದೆ, ರಂಜಾನ್ ಹಬ್ಬ ಇದೆ ಹೇಳಿದ್ದೀರಿ, ಕ್ಲೀನ್ ಮಾಡಿ ಅಂದ್ರೆ ಎಲ್ಲೋಗುತ್ತೆ ಗಾಡಿ ರೆಡಿ ಅಂತೀರಾ ಇಲ್ಲಿ?
ಮೇಡಮ್, ಈಗ ಕೆಲಸ ಆಗ್ತಾ ಇದೆ ಸರ್. ಪೈಪ್ ಮತ್ತೆ ನಾವು ಜಾಯಿಂಟ್ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಸರ್. ಅಂದ್ರೆ ಹಳೆ ಪೈಪ್
ನೀವೇನಾದ್ರು ಹೋದ್ಮೇಲೆ ಅದು ಗಾಡಿ ಫುಲ್ ನಿಲ್ಸ್ಬಿಡ್ಬೇಕು. ಅದುವರೆಗೂ ಯಾರು ಗಮನಕ್ಕೂ ತರಲ್ವಾ?
ಮೇಡಮ್, ಈಗ ನಾಲ್ಕು ಗಾಡಿ ನಾಲ್ಕು ಗಾಡಿನೂ ರನ್ನಿಂಗ್ ಇದೆ ಮೇಡಮ್ ಅದು.
ಎಲ್ಲ ತನ್ನ ತಲೆಗೆ ಇಟ್ಕೊಂತೀರಾ, ಎಲ್ರಿಗೂ ಅಲ್ಲ. ಸದಸ್ಯರಿಗೂ ಬೇಜಾರು, ನಿಮ್ಗೂ ಬೇಜಾರು, ನಮಗೂ ಬೇಜಾರು. ಈ ಥರ ಹಿಂಗೆ ಮಾಡ್ತಾ ಇದ್ದೀರಾ ನೀವು ಅಷ್ಟೇ.
ಈಗ ಅಧ್ಯಕ್ಷ ಬೆಂಗಳೂರಿಗೆ ಕಳಿಸಿ ಗಾಡಿ ಶೋರೂಮ್ ಅಲ್ಲಿ ರೆಡಿಯಾಗಿ ಬರ್ತದೆ. ಆ ಗಾಡಿನಲ್ಲಿ ಓಸ್ ಹೊರಟೋಗಿತ್ತು, ಓಸ್ ಹಾಕ್ಸ್ಬೇಕಂತ ಗೊತ್ತಾಗಿರಲ್ಲ. ಒಂದ್ ಜನರಲ್ ಚೆಕಪ್ ಮಾಡಿ ಇನ್ನೇನ ಹೋಗಿದ್ಯಾ, ಇನ್ನೇನ ಹಾಕ್ಸ್ಬೇಕಾ, ಅದು ಗಮನಕ್ಕಿರಲ್ಲ.
ಒಂದು
ಪೇಮೆಂಟ್ ಮಾಡ್ಬೇಕು, ಅವ್ರದ್ದು ಇವ್ರದ್ದು ಅಡ್ಜಸ್ಟ್ಮೆಂಟ್ ಆಗ್ಬೇಕು, ಇನ್ನೇನು ಇಲ್ಲ.
ಹೇಳಿದ್ದೆ ಸರ್, ಮಾಡ್ಕೊಡ್ತಾ ಇದ್ದೀವಿ.
ಅಧ್ಯಕ್ಷರೇ, ಇದು ನಾಲ್ಕು ಐದು ವರ್ಷ ಆಗಿದೆ ನಾನು ಕೌನ್ಸಿಲರ್ ಆಗಿ. ಇದನ್ನು ಬಂದು ಎಷ್ಟು ವರ್ಷ ಆಗಿದೆಯೋ ಗೊತ್ತಿಲ್ಲ. ಇದುವರೆಗೂ ಒಂದು ದಿನ ಹತ್ತು ಜನ ಗ್ಯಾಂಗ್ ನನ್ನ ವಾರ್ಡ್ ಕಳ್ಸಿದ್ರೆ ನೀವೇನ್ ಹೇಳಿದ್ರೆ ಅದೇ.
ಆಯ್ತು, ಮಾಡ್ತೀವಿ ಇವಾಗ.
ಇನ್ನು ಯುಗಾದಿ ಹಬ್ಬ ರಂಜಾನ ಬಂತು ಮಾಡ್ತಾ ಇದ್ರೆ ಇಲ್ಲ ಅಂದ್ರೆ ರಂಜಾನ್ ನೋಡ್ಕೊಂಡು.
ನಿಮ್ಗೆ ಅಲ್ಲ, ನೀವು ಇವಾಗ ಇದು ಪೌರ ಕಾರ್ಮಿಕರೆಲ್ಲ ಬೇರೆ ಕಡೆ ಎಲ್ಲೂ ನಿಮ್ಗೆ ಎಲ್ಲ ಗೊತ್ತಿರೋ ವಿಷಯನೇ ಅಲ್ಲ. ಒಂದ್ ನಿಮಿಷ ಹೇಳೋವರೆಗೂ ನೀವು ಕೇಳಿಸ್ಕೊಳ್ಳಿ.
ಗುರುವಾರ ಅಧ್ಯಕ್ಷರೇ, ಬಿರಿಯಾನಿ ಕೊಡ್ತಿಲ್ಲ.
ಅಲ್ಲ, ಇವಾಗ ಕ್ಲಿಯರೆನ್ಸ್ ಮಾಡ್ತಾವ್ರೆ. ಇವಾಗ ಎಲ್ಲಿ ಕೆಲಸ ಆಗಿಲ್ಲ ಅಲ್ಲಿ ಕೇಳಿ, ಅಲ್ಲಿ ಮಾಡಿಸ್ಕೊಡ್ತೀವಣ್ಣ.
ಯಾರು ಮಾಡ್ತಾರೆ?
ಮಾಡ್ತಾರೆ ಅಂತ ಹೇಳಿದ್ರು.
ಬೆಳಿಗ್ಗೆ.